ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokake ನಿಮ್ಮೆಲ್ಲರಿಗೂ ಸ್ವಾಗತ. ನಾಳೆ ಏರ್ಪಡುತ್ತಿರುವಂತಹ ಗುರು ಪುಷ್ಯಾಮೃತ ಯೋಗದ ಬಗ್ಗೆ ಈ ದಿನದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಪುಷ್ಯ ನಕ್ಷತ್ರವನ್ನು ನಕ್ಷತ್ರಗಳ ಪುಂಜಗಳ ರಾಜ ಅಂತ ಕರೀಲಾಗುತ್ತೆ ಸ್ನೇಹಿತರೆ. ಈ ದಿನ ನಾವು ಏನೇನೆಲ್ಲ ಒಂದು ಖರೀದಿಯನ್ನು ಮಾಡಬಹುದು, ಜೊತೆಗೆ ನಾವು ಚಿನ್ನ ಬೆಳ್ಳಿಯನ್ನು ಮಾತ್ರ ಖರೀದಿಯನ್ನು ಮಾಡಬೇಕಾ ಅಥವಾ ಬೇರೆ ವಸ್ತುಗಳನ್ನ ನಾವು ಖರೀದಿಯನ್ನು ಮಾಡ್ಬೋದಾ, ಜೊತೆಗೆ ಯಾವೆಲ್ಲ ವಸ್ತುಗಳನ್ನ ನಾವು ಚಿನ್ನ ಬೆಳ್ಳಿಯ ಬದಲಾಗಿ ನಾವು ಖರೀದಿಸ್ಬೋದು ಮತ್ತು ಯಾವ ಸಮಯದಲ್ಲಿ ನಾವು ಖರೀದಿಸಿದ್ರೆ ಅವು ದುಪ್ಪಟ್ಟಾಗುತ್ತೆ ಅನ್ನೋ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪುಷ್ಯ ನಕ್ಷತ್ರದ ಅರ್ಥವೇ ಸಂತೃಪ್ತಿ, ಸಮೃದ್ಧಿ, ಸಕಲ ಐಶ್ವರ್ಯವನ್ನು ಹೊಂದಿರುವಂಥ ಒಂದು ಅರ್ಥ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇಂಥ ಒಂದು ಪುಷ್ಯ ನಕ್ಷತ್ರ ಕೆಲವು ತಿಥಿ, ಕೆಲವು ಯೋಗಗಳ ಜೊತೆಗೆ ಸಂಯೋಗವನ್ನು ಹೊಂದುತ್ತೆ. ಕೆಲವು ಗ್ರಹಗಳ ಸಂಯೋಗದಿಂದ ವಿಶೇಷವಾದ ಫಲವನ್ನು ತಂದುಕೊಡುವಂಥದ್ದೇ ಈ ಗುರು ಪುಷ್ಯಾಮೃತ ಯೋಗ. ಈ ಗುರು ಪುಷ್ಯಾಮೃತ ಯೋಗವನ್ನು ಶಾಸ್ತ್ರಗಳಲ್ಲೇ ಹೇಳುತ್ತೆ ಸ್ನೇಹಿತರೆ. ಈ ದಿನದಲ್ಲಿ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ನಾವು ಮಾಡಿದರೂ ಸರಿ ಅವು ನಮ್ಮ ಕೈ ಹಿಡಿದು ಕಾಪಾಡುತ್ತೆ. ಕೊನೆವರೆಗೂ ಕೂಡ ಅದರಲ್ಲಿ ನಮಗೆ ಲಾಭ ಅನ್ನೋದು ದೊರೀತಾ ಹೋಗುತ್ತೆ ಸ್ನೇಹಿತರೆ. ಅದೇ ರೀತಿ ನಾಳೆ ಕೂಡ ಅಷ್ಟೇ ವಿಶೇಷವಾದ ಯೋಗ ಪ್ರಾಪ್ತಿಯಾಗ್ತಿದೆ ಸ್ನೇಹಿತರೆ. ಯಾವ ಸಮಯದಲ್ಲಿ ನಾವು ಯಾವ ಯೋಗ ಶುರುವಾಗ್ತಿದೆ ಅಂತ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ನಾಳೆ ಗುರುವಾರ, ವಿಶೇಷವಾಗಿ ಗುರುವಾರದ ದಿನ ಗುರು ರಾಘವೇಂದ್ರರ ಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ಜೊತೆಗೆ ಈ ದಿನ ಸಾಯಿಬಾಬನ ಪೂಜೆಯನ್ನು ಮಾಡುವಂಥದ್ದು ಕೂಡ ಅಷ್ಟೇ ಒಳ್ಳೆಯದು. ಇಷ್ಟೊಂದು ಪುಣ್ಯಕಾಲವಿರುವಂಥ ಈ ದಿನದಲ್ಲಿ ಗುರು ಪುಷ್ಯಾಮೃತ ಯೋಗ ರೂಪುಗೊಂಡಿರ್ತಿರುವುದು ಮತ್ತಷ್ಟು ಶುಭ ಫಲಗಳನ್ನ ನಮಗೆಲ್ಲರಿಗೂ ಕೂಡ ತಂದುಕೊಡುವಂಥ ಒಂದು ಒಳ್ಳೆ ಸಮಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ಈ ಗುರು ಪುಷ್ಯಾಮೃತ ಯೋಗ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಅನ್ನೋದನ್ನು ನಾವು ಸಂಕ್ಷಿಪ್ತವಾಗಿ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಈ ಗುರು ಪುಷ್ಯಾಮೃತ ಯೋಗ ಬುಧವಾರದ ದಿನವೇ, ಅಂದರೆ ಈ ದಿನವೇ ನಮಗೆ ಪ್ರಾರಂಭವಾಗ್ತಾ ಹೋಗುತ್ತೆ. ಅಂದರೆ ಬುಧವಾರ ಮಧ್ಯಾಹ್ನ 2:18 ಗುರು ಪುಷ್ಯಾಮೃತ ಯೋಗ ಪ್ರಾರಂಭ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಅಂದರೆ 21ನೇ ತಾರೀಕು ಬುಧವಾರ ಮಧ್ಯಾಹ್ನ 2:18 ಗುರು ಪುಷ್ಯಾಮೃತ ಯೋಗದ ತಿಥಿಯು ಪ್ರಾರಂಭವಾದರೆ ಇದು ಗುರುವಾರದ ದಿನ 22ನೇ ತಾರೀಕು ಸಾಯಂಕಾಲ 4:43 ಕೂಡ ಇದರ ಒಂದು ಸಂಪೂರ್ಣವಾದ ನಮಗೆ ಫಲ ಅನ್ನೋದು ನಮಗೆ ದೊರೀತಾ ಹೋಗುತ್ತೆ. ನಾವು ಪೂಜೆಯನ್ನು ಮಾಡ್ಕೊಳ್ಳುವಂಥವ್ರು ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 4:43 ಕೂಡ ನಾವು ಪೂಜೆಯನ್ನು ಮಾಡ್ಕೊಳ್ಳುವಂಥದ್ದು ವಿಶೇಷವಾದ ಫಲಗಳನ್ನ ನಮಗೆ ತಂದುಕೊಡುತ್ತೆ ಸ್ನೇಹಿತರೆ.
ನಾಳೆ ಪುಷ್ಯ ನಕ್ಷತ್ರದಲ್ಲಿ ಸೌಭಾಗ್ಯ ಯೋಗವು ಕೂಡ ಪ್ರಾಪ್ತಿಯಾಗ್ತಿದೆ ಸ್ನೇಹಿತರೆ. ನಾಳೆ ಪುಷ್ಯ ನಕ್ಷತ್ರದ ಸೌಭಾಗ್ಯ ಯೋಗದಲ್ಲಿ ಮಾಡಿದಂತಹ ಕೆಲವು ಕೆಲಸ ಕಾರ್ಯಗಳು ನಮ್ಮ ಎಲ್ಲ ಯಶಸ್ಸನ್ನ ತಂದುಕೊಡುವಂಥದ್ದು ಸ್ನೇಹಿತರೆ. ಈ ದಿನದಲ್ಲಿ ಸೌಭಾಗ್ಯ ಯೋಗವು ರೂಪುಗೊಳ್ಳೋದ್ರಿಂದ ನಾವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿ, ಒಂದು ಉದ್ಯೋಗಗಳನ್ನ ಶುರು ಮಾಡಲಿ, ಅಥವಾ ಒಂದು ಬಿಸ್ನೆಸ್ ಆಗಿರ್ಬೋದು, ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ವಾಹನಗಳನ್ನು ನಾವು ಖರೀದಿಸಬಹುದು, ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿರಲಿ, ಆ ಥರದೇ ಆಗಿರ್ಬೋದು, ಈ ಥರದೇ ಅಂತ ಯಾವುದೂ ಇಲ್ಲ ಸ್ನೇಹಿತರೆ. ಯಾವುದೇ ಒಂದು ಮಂಗಳಕರವಾದ ಕೆಲಸಗಳನ್ನ ನಾವು ಪ್ರಾರಂಭವನ್ನು ಮಾಡೋದಕ್ಕೆ ಈ ದಿನ ತುಂಬಾ ಒಂದು ಪ್ರಶಸ್ತ್ಯವಾದ ದಿನ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಕ್ಕಳಿಗೆ ಹೈಯರ್ ಎಜುಕೇಷನ್ ಏನಾರ ಮಾಡ್ತಿದ್ರೆ ನೀವು ಈ ದಿನ ಫೀಸನ್ನು ಕಟ್ಟುವಂಥದ್ದು, ಜೊತೆಗೆ ವಿದ್ಯಾ ಕಲಿಕೆಗೆ ಈ ದಿನ ತುಂಬಾ ಒಂದು ಮಹತ್ತರವಾದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಈ ಸಮಯದಲ್ಲಿ ಎಕ್ಸಾಮ್ ಆಗುವಂಥ ಸಮಯ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನಾಳೆ ಬೆಳಗಿನ ಜಾವದಲ್ಲಿ ಓದುವುದಕ್ಕೆ ಶುರು ಮಾಡಿದ್ರೆ ನಾಳೆಯಿಂದ ವಿದ್ಯಾದೇವತೆ ಅನ್ನೋರು ಒಲಿತಾರೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ನಾವು ಎಷ್ಟೇ ದಡ್ಡ ಮಕ್ಕಳಾಗಿದ್ರೂ ಪರವಾಗಿಲ್ಲ ಸ್ನೇಹಿತರೆ, ಎಷ್ಟೇ ಓದ್ತಿರ್ತಾರೆ ಅವ್ರಿಗೆ ತಲೆಗೆ ಆ ವಿದ್ಯೆ ಅನ್ನೋದು ಹತ್ತನೇ ಇರಲ್ಲ. ಅಂಥವರು ನಾಳೆ ಗುರು ಪುಷ್ಯಾಮೃತ ಯೋಗ ಮತ್ತು ಸೌಭಾಗ್ಯ ಯೋಗದಲ್ಲಿ ಓದುವುದನ್ನು ಅಭ್ಯಾಸವನ್ನು ಮಾಡಿಕೊಂಡ್ರೆ ನೆನಪಿನ ಶಕ್ತಿ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ವಿದ್ಯೆಯ ಕಲಿಕೆಗಾಗಿ ತುಂಬಾ ಒಳ್ಳೆಯ ಸಮಯ ಅಂತಲೇ ಹೇಳ್ಬೋದು. ಜೊತೆಗೆ ನಾವು ಈ ಸಮಯದಲ್ಲಿ 2 ವರ್ಷ ಮಕ್ಕಳಿಗೆ ಅಥವಾ 3 ವರ್ಷ 4 ವರ್ಷದಂಥ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ಈ ಒಂದು ಪುಷ್ಯ ನಕ್ಷತ್ರದ ಸಮಯವಿರುವಂಥ ಸಂದರ್ಭದಲ್ಲಿ ಮಾಡಿಸಿದ್ರೆ ಅದು ತುಂಬ ಚೆನ್ನಾಗಿ ಅವರಿಗೆ ವಿದ್ಯೆ ಅನ್ನೋದು ಕೈಗೂಡುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಆರೋಗ್ಯದಲ್ಲಿ ಏನಾದ್ರು ಸಮಸ್ಯೆ ಅಂತ ಇದ್ದರೆ, ಕೆಲವೊಬ್ಬರಿಗೆ ಸಂತಾನದಲ್ಲಿ ಸಮಸ್ಯೆ ಇರ್ತಾರೆ, ಅವರು ಆಸ್ಪತ್ರೆಗಳಿಗೆಲ್ಲ ತುಂಬ ದಿನದೇ ಓಡಾಡ್ತಾನೆ ಇರ್ತಾರೆ, ಆದರೆ ಯಾವುದೇ ರೀತಿಯ ಪ್ರಯೋಜನಗಳು ಆಗ್ತಾನೆ ಇರಲ್ಲ. ಅಂಥವರು ಈ ಸಮಯದಲ್ಲಿ ಒಂದು ಔಷಧಿಗಳನ್ನ ತಗೊಳ್ಳೋದ್ರಿಂದ ಅದರಿಂದ ಫಲಗಳು ಅನ್ನೋದು ಯಥೇಚ್ಛವಾಗಿ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ಈ ಸಮಯದಲ್ಲಿ ಔಷಧಿಗಳಿಗೆ ಮತ್ತು ಆಸ್ಪತ್ರೆಗಳಿಗೆ ಸಂಬಂಧಿಸಿದಂತೆ ನಾವು ವಿಶೇಷವಾಗಿ ಕಾಳಜಿಯನ್ನು ವಹಿಸಬೇಕು ಅಂತ ಹೇಳ್ತಾರೆ. ಯಾಕಂದರೆ ಈ ದಿನ ಆರೋಗ್ಯ ವೃದ್ಧಿ ಆಗುವಂಥ ಒಂದು ದಿನ. ಯಾಕಂದರೆ ಈ ದಿನ ಚಂದ್ರನ ಸ್ಥಾನವು ತುಂಬಾ ಬಲವಾಗಿರುತ್ತಂತೆ. ಈ ಸಮಯದಲ್ಲಿ ಯಾವ ನಕ್ಷತ್ರದ ಸಮಯದಲ್ಲಿ ಚಂದ್ರನ ಸ್ಥಾನವು ತುಂಬಾ ಬಲವಾಗಿರುತ್ತೋ ಆ ಸಮಯದಲ್ಲಿ ಆಸ್ಪತ್ರೆ, ಮೆಡಿಸಿನ್ಸು ಈ ರೀತಿಯಾಗಿ ಆರೋಗ್ಯ ಸಮಸ್ಯೆಗಳಿಂದ ಬಳಲ್ತಿರುವವರು ಈ ಸಮಯದಲ್ಲಿ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಸರಿ, ಯಾವುದೇ ಒಂದು ಆಸ್ಪತ್ರೆಗಳಿಗೆ ಹೋಗಿ ಮೆಡಿಷನ್ನ ತಗೊಂಬಂದು ನೀವು ಸ್ವೀಕರಿಸೋದಾಗಿರಲಿ, ತುಂಬಾ ಒಂದು ಉತ್ತಮವಾದ ಫಲಗಳನ್ನ ನೀವು ಪಡ್ಕೋಬೋದು ಸ್ನೇಹಿತರೆ. ಇನ್ನು ಹೊಸ ವ್ಯಾಪಾರ, ವ್ಯವಹಾರ, ಉದ್ಯೋಗಗಳನ್ನು ಮಾಡಬೇಕಂದ್ರೆ ಇನ್ನು ವಿಶೇಷ ಯೋಗ ಇದೆ ಸ್ನೇಹಿತರೆ, ಮಾಡಬಹುದು. ಏನೇ ಒಂದು ಹೊಸ ಕೆಲಸ ಮಾಡಿದರೂ ಕೂಡ ವಿಶೇಷ ಯೋಗಗಳು ಈ ದಿನ ಪ್ರಾಪ್ತಿಯಾಗ್ತವೆ ಅಂತಲೇ ಹೇಳ್ಬೋದು. ಅಥವಾ ನೀವು ಆ ಕೆಲಸ ಮಾಡ್ಬೋದಾ, ಈ ಕೆಲಸ ಮಾಡ್ಬೋದಾ ಅಂತ ಏನು ಕೂಡ ನೀವು ಗೊಂದಲವನ್ನು ಮಾಡ್ಕೊಳ್ಳೋ ಅಗತ್ಯ ಇಲ್ಲ ಸ್ನೇಹಿತರೆ. ನಿಮಗೆ ಯಾವ ಕೆಲಸ ಈ ದಿನ ಮಾಡಬೇಕು ಅಂತ ಅನಿಸುತ್ತೋ ಅಂತ ಎಲ್ಲ ಕೆಲಸಗಳನ್ನ ನೀವು ಮಾಡಿ. ಆದಷ್ಟು ಈ ದಿನ ದಾನಗಳನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ.
ಜೊತೆಗೆ ಗುರು ಪುಷ್ಯಾಮೃತ ಯೋಗದಲ್ಲಿ ನಾವು ಬೆಳ್ಳಿ ಬಂಗಾರವನ್ನು ಜೊತೆಗೆ ಮನೆಗೆ ವಿಶೇಷವಾದ ಸಾಮಗ್ರಿಗಳನ್ನು, ಮಂಗಳಕರವಾದ ವಸ್ತುಗಳನ್ನು, ಮಂಗಳ ದ್ರವ್ಯಗಳನ್ನ ಮನೆಗೆ ತಗೊಬರೋದು ಕೂಡ ತುಂಬಾ ಶುಭ ಅಂತ ಹೇಳ್ತೇವೆ. ಅವು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗ್ತವೆ ಅಂತ ಹೇಳ್ತಾರೆ. ನಾವು ಯಾವುದೇ ಒಂದು ವಸ್ತುಗಳನ್ನ ತಗೊಂಡ್ರು ಅವು ಕೊನೆವರೆಗೂ ನಾವು ನಮ್ಮ ಬಳಿನೇ ಇರಬೇಕು, ಅವು ನಮ್ಗೆ ಕೈಗೆ ಸಿಗಬೇಕು. ಯಾವುದೇ ಒಂದು ಸಮಸ್ಯೆಗಳು ಬಂದಾಗ ಅವುಗಳನ್ನ ನಾವು ಮಾರುವಂಥದ್ದೇ ಆಗಲಿ ಅಥವಾ ಅಡ ಇಡೋ ಅಂಥದ್ದಾಗಲಿ, ಈ ಥರದ ಒಂದು ಸಮಸ್ಯೆಗಳಿಗೆ ನಾವು ಯಾವುದೇ ಒಂದು ಚಿನ್ನಾಭರಣ ವಸ್ತುಗಳನ್ನ ತಗೊಬಂದರೂ ಕೂಡ ಅವು ಮತ್ತೆ ಮಾರ್ವಾಡಿ ಅಂಗಡಿಗಳಿಗೆ ವಾಪಸ್ ಹೋಗೋ ಥರ ಇರಬಾರ್ದು ಸ್ನೇಹಿತರೆ. ಅವು ನಮ್ಮ ಕೊನೆಗಾಲದವರೆಗೂ ಕೂಡ ಅವು ನಮ್ಮ ಜೊತೆಯಲ್ಲೇ ಇರಬೇಕು. ಆ ರೀತಿಯಲ್ಲಿ ನಮಗೆ ಯಾವುದೇ ವಸ್ತುಗಳನ್ನ, ಚಿನ್ನ ಬೆಳ್ಳಿ ಆಗಿರ್ಬೋದು ಅಥವಾ ಮತ್ತೊಂದೇ ವಸ್ತುಗಳೇ ಆಗಿರ್ಬೋದು, ಮನೆಗೆ ಅಥವಾ ಯಾವುದೇ ಒಂದು ವಸ್ತುಗಳಾಗಿ ವಾಹನಗಳಾಗಿರ್ಬೋದು ಅಥವಾ ಸೈಟ್ ರಿಜಿಸ್ಟ್ರೇಷನ್ ಪತ್ರ ಆಗಿರ್ಬೋದು, ಯಾವುದೇ ಒಂದು ವಸ್ತುಗಳನ್ನ ನಾವು ಈ ದಿನ ಮಾಡಿಸ್ಕೊಂಬಂದ್ರೂ ಕೂಡ ಅವು ನಮಗೆ ಕೊನೆವರೆಗೂ ಕೂಡ ನಮಗೆ ಕೈಗೆ ಹತ್ತುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ನಾಳೆ ಫೆಬ್ರವರಿ 22ನೇ ತಾರೀಕು ಗುರುವಾರ ಯಾವೆಲ್ಲ ವಿಶೇಷ ಯೋಗಗಳು ನಮಗೆ ಒಟ್ಟಿಗೆ ಸಂಯೋಗವನ್ನು ಹೊಂದಿದೆ ಅಂತ ನೋಡಿದರೆ, ಗುರು ಪುಷ್ಯಾಮೃತ ಯೋಗದಲ್ಲಿ ಸರ್ವಾರ್ಥ ಸಿದ್ಧಿಯೋಗ, ಅಮೃತ ಸಿದ್ಧಿಯೋಗ, ಸೌಭಾಗ್ಯ ಮತ್ತು ರವಿಯೋಗದ ಸಂಯೋಗವಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ದಿನ ನಾವು ಏನೇ ತಗೊಂಡ್ರೂ ಕೂಡ ಅದು ಸಮೃದ್ಧಿ ಸಂಪತ್ತು ದುಪ್ಪಟ್ಟಾಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ವಾಹನ ಖರೀದಿ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಸ್ನೇಹಿತರೆ, ಒಂದು ಭೂಮಿ ಖರೀದಿಸುವಂಥ ಒಂದು ವಿಚಾರದಲ್ಲಿ ಆಗಿರ್ಬೋದು, ಬೆಳ್ಳಿ ಬಂಗಾರ ಮಂಗಳಕರವಾದ ವಸ್ತು, ಕೆಲವೊಂದು ವಸ್ತುಗಳನ್ನ ನಾವು ಖರೀದಿಯನ್ನು ಮಾಡೋದ್ರಿಂದ ಶುಭ ವಸ್ತುಗಳು, ಮಂಗಳಕರವಾದ ದ್ರವ್ಯಗಳು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾ ಹೋಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಮುಂದೆ ನಾಳೆ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನ ಮನೆಗೆ ಖರೀದಿಸಬೇಕು, ಚಿನ್ನ ಬೆಳ್ಳಿನೇ ಖರೀದಿಸಬೇಕಾ ಅಥವಾ ಚಿನ್ನ ಬೆಳ್ಳಿಯನ್ನು ಖರೀದಿಸೋದಕ್ಕೆ ಆಗಲ್ಲ ಅನ್ನೋರು ಯಾವೆಲ್ಲ ವಸ್ತುಗಳನ್ನ ತರಬೇಕು, ಜೊತೆಗೆ ಯಾವ ಒಂದೊಳ್ಳೆ ಶುಭ ಮುಹೂರ್ತದಲ್ಲಿ ತಗೊಬಂದರೆ ಅವೆಲ್ಲದೂ ಕೂಡ ನಮಗೆ ಕೊನೆ ತನಕ ಕೈ ಹಿಡುತ್ತೆ ಅನ್ನೋ ಮಾಹಿತಿನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಜೊತೆಗೆ ಈ ದಿನದಲ್ಲಿ ನಾವು ಅಂದರೆ ನಾಳೆ ಫೆಬ್ರವರಿ 22ನೇ ತಾರೀಕು ಕೆಲವೊಂದು ವಸ್ತುಗಳನ್ನ ದಾನ ಮಾಡೋದ್ರಿಂದ ನಮ್ಮ ಮಕ್ಕಳಿಗೆ ಮತ್ತು ನಮ್ಮ ಕುಟುಂಬಕ್ಕೂ ಕೂಡ ಅದು ಒಳ್ಳೆಯದನ್ನು ಮಾಡುತ್ತೆ. ಇವೆಲ್ಲ ಮಾಹಿತಿನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.